ಬೈಕ್ನಲ್ಲಿ ಅನಸ್ ಒಂದು ಗಲಾಟೆ ಅಲ್ಲಿ ಆಯ್ತು. ಘಟದವರು ಅಂದ್ರೆ ಘಟದವರು ಅವ್ರು ಹೇಳ್ಬೋದು ಭಕ್ತಿ ಭಕ್ತಿ ಅಂತ. ಅವರು ನಾಯಿಗಿಂತ ಕಡೆ ಹೊಡೆದು ಓಡಿಸ್ತೇವೆ. ಅವರು ತಿಳ್ಕೊಳ್ತೇವೆ ನಾವು ಲಕ್ಷಾಂತರ ಜನ ಬರ್ತೇವೆ ಅಂತ. ಎಲ್ಲಿ ಅವ ಒಂದು ದಿವಸಕ್ಕೆ ಬಂದು ಹೋಗ್ತಾನೆ ಅಷ್ಟೇ. ಇಲ್ಲಿ ಧರ್ಮಸ್ಥಳದವ್ರು ಭಕ್ತಾಗಿ ಅಂತ ನಾವು ನೋಡ್ತಿಲ್ಲ. ಒಂದು ದಿವಸಕ್ಕೆ ಬಂದು ಅವ ಹೋಗ್ತಾನೆ ಕುರಿಯಾಗಿ, ಅವನ ಲೆಕ್ಕಕ್ಕಿಲ್ಲ. ನಾವು 24 ಗಂಟೆ ಇಲ್ಲಿದ್ದೇವೆ, ಹಾಗೆ ಅವರ ಲೆಕ್ಕ ಧರ್ಮಸ್ಥಳ. ಒಂದು ಗಲಾಟೆ ಆಯ್ತಂದ್ರೆ ಕೂಡ್ಲೇ ಬರ್ತಾರೆ. ಮತ್ತೆ ನಾನು ಹೋಗಿ ಹೊಡೆದಿದ್ರೆ ಅಲ್ಲಿ ಕೇಳ್ತಾರೆ, ನೀನೆಲ್ಲ ಇರ್ತಕ್ಕೆ ಮಾರ್ರೆ, ಹಾಗೆ ಹೀಗೆ ಅಂತ ನಮ್ಮನ್ನು ಉಮ್ಮಾಯಿಸಿ ಬಿಡ್ತಾರೆ. ಮತ್ತೆ ನಾನು ಸಹ ಹೊಡ್ಕೊಂಡು ಹೊಡೆಯೋದೆ. ಆದ್ರೆ ನಮ್ಗೆ ಆಗುತ್ತಿಲ್ಲ. ಮನೆಯಲ್ಲೆಲ್ಲ ನಮ್ಮ ಹೆಂಡತಿ ಬೈತಿದ್ರು, ಈ ತರ ಎಲ್ಲ ಕೆಲಸ ನೀನು ಮಾಡಬಾರ್ದು, ಯಾಕೆ ಹೊಡಿತೀಯ, ನಮ್ಮ
ಯಾರಾದ್ರೂ ಮಾಡ್ತಾರ ಒಂದು ದೇವಸ್ಥಾನ ಮತ್ತೆ
ನಮ್ಮ ಮಕ್ಕಳಿಗೆ ಪಾಪ. ಅವರು ತಿಳ್ಕೊಳ್ಬೇಕು ಘಟದವರು. ಅಷ್ಟು ಏಟು ತಿಂತಾರಲ್ಲ ಅವರು, ಒಂದು ಕಂಪ್ಲೇಂಟ್ ಕೊಡೋದಿಲ್ಲ. ಇವರು ಏನ್ ಬ್ಲಾಕ್ ಮೇಲ್ ಮಾಡೋದು ಗೊತ್ತುಂಟ? ಅಷ್ಟು ಹೊಡೆದು ಅವರಲ್ಲಿ ನಾನು ಕ್ಷಮೆ ಕೇಳಬೇಕು. ಲೆಕ್ಕ ನೋಡಿದ್ರೆ ನೀನು ಗೌರ್ಮೆಂಟ್ ಕೆಲಸ ಇದೆಯಾ, ಕೆಲಸ ತೆಗಿಸ್ತೀನಿ ಅಂತ ಹೇಳುವಾಗ ಅವನು ಹುಚ್ಚ ಹೋಗ್ತಾನೆ, ಕೆಲಸ ಹೋಗ್ತದೆ ಅಂತ. ಅವ್ನು ಪೊಲೀಸ್ನವ್ರನ್ನ ಇಟ್ಟು ಹೇಳುದು, ಪೊಲೀಸ್ನವ್ರು ಇಲ್ಲಿಂದ ಫೋನ್ ಮಾಡಿ ನಾನು ಅಲ್ಲಿ ಕೇಸರಿಗೆ ತಿಳಿಸ್ತೇನೆ ಅಂತ. ಪೊಲೀಸ್ನವನು ಒಬ್ಬನಿಗೆ ಹೊಡೆದೇ ಪಾಪ ಮೂಕಲ್ಲಿ ರಕ್ತ ಪೂರಾ ರಕ್ತ ರಕ್ತ ಪೂರಾ. ನನ್ಗೆ ಭಯ ಬಂದಿದೆ. ಮತ್ತೆ ಪೊಲೀಸ್ನವ್ರಿಗೆ ಫೋನ್ ಮಾಡಿ ನಾನು ಕರೆದೆ, ಈ ತರ ಹೊಡೆದಿದ್ದೇನೆ, ಅವನಿಗೆ ರಕ್ತ ಬಂದಿದೆ, ಬಂದು ನೋಡಿ ಅಂತ. ಬಂದು ಸುಮ್ಮನೆ ನಿನ್ನ ಕಾಲ್ ಮೇಲೆ ಅಲ್ಲಿ ಹೊಡಿ, ಹೀಗೆಲ್ಲ ಹೊಡಿಬೇಡ, ನಾನು ನೋಡ್ಕೊಳ್ತೇನೆ. ಮತ್ತೆ ಪೊಲೀಸ್ನವನು ಬಂದು ಹೇಳಿದ, ಹೀಗೆ ನಿನ್ನ ಅಕೌಂಟ್ ಡ್ಯಾಮು ಅಲ್ಲಿಗೆ ಯಾಕೆ ಹೋದಿ ನೀನು, ಹಾಗೆ ಹೀಗೆ ಅಂತ ಹೇಳಿ ಅವರು ನಿನ್ನ ಪೊಲೀಸ್ ಕೆಲಸ ಎಲ್ಲ ತೆಗಿಸ್ತೇನೆ, ಇಲ್ಲ ನಿನ್ನ ಊರಿನಲ್ಲಿ ಪೊಲೀಸ್ ಕಳಿಸ್ತೇನೆ, ಅಲ್ಲಿಂದ ಫೋನ್ ಮಾಡಿ ಹಾಗೆ ಹೀಗೆ ಅಂತ ಹೇಳಿ ಅವನಿಗೆ ಮರ್ಯಾದೆ ಹೋಗಿದ್ರಲ್ಲಿ ಅವನು ಚೆನ್ನಾಗಿ ಹೇಳ್ತಾನೆ, ಹೇಳ್ತಿದ್ದವ ಈ ನೆತ್ತರ ಬಂದು ನೋಡಿ ಅವ ಕ್ಷಮೆ ಕೇಳ್ತಾನೆ. ನನ್ಗೆ ಆಶ್ಚರ್ಯ, ನಮ್ಮ ಹತ್ರ ಏಟ್ ತಿಂದದಕ್ಕೆ ನಾನು ಕ್ಷಮೆ ಕೇಳ್ಬೇಕು, ಅವನು ನಮ್ಮಲ್ಲೇ ಕ್ಷಮೆ ಕೇಳಿಸ್ಬಿಡ್ತಾರೆ ಪೊಲೀಸ್ನವರು.
ಎಂತ ದುರ್ದೈವ ನೋಡಿ.
ಹಾಗೆ ಮಾಡ್ತಾರೆ. ನಂಗೆ ಅದೊಂದು ಆಶ್ಚರ್ಯ ಅಂತಂದ್ರೆ ಧರ್ಮಸ್ಥಳ ಅಂದ್ರೆ ಜನಗಳಿಗೆ ತಿಳಿಯಲ್ಲ.
ಇದು ಧರ್ಮಸ್ಥಳ. ಅದೇ ಇದು ಧರ್ಮಸ್ಥಳ.
ಜನಗಳಿಗೆ ಅಂತಂದ್ರೆ ಇಲ್ಲಿ ಹೇಳೋದೊಂದು, ಈಗ ಸ್ಟೇಷನ್ ಒಂದು ತಾಜ್ ಮಹಲ್ ಆಗಿ ಕಟ್ಟಿದ್ದಾರೆ. ಅಲ್ಲಿ ನೋಡ್ತಾ ಬಂದೆ ಬರುವಾಗ, ನೋಡಿದ್ರೆ ಒಂದು ಗೆಸ್ಟ್ ಹೌಸ್ ಆಗಿ ಕಾಣ್ತದೆ ಸ್ಟೇಷನ್, ಎಷ್ಟು ಚಂದ. ಆದ್ರೆ ಅಲ್ಲಿ ಹೇಗೆ ಗೊತ್ತುಂಟ ಸ್ಟೇಷನ್ ಧರ್ಮಸ್ಥಳದಲ್ಲಿ ಒಂದು ರೂಮಿನಲ್ಲಿ ಸ್ಟೇಷನ್ ಇಟ್ಕೊಂಡಿದ್ರು. ಯಾರೇ ಇಟ್ಕೊಂಡು ಹೋಗ್ಬಾರ್ದು, ಅಲ್ಲಿ ಬಿಲ್ಡಿಂಗ್ ಇಂದ ಏನು ಫೋನ್ ಬರ್ತದೆ ಹಾಗೆ ಹೊಡಿ ಊರಾಕಿ ಬಡಿ ಅಷ್ಟೇ. ಅದು ಅವರು ಹೇಳಿ ಬಿಟ್ಟರೆ ಬಿಟ್ಟರೆ.
ಸೌಜನ್ಯದ ಮೇಲೆ ಒಂದು ಸ್ಟೇಷನ್ ಇರ್ತದೆ.
ಇದು ಒಂದು ಸ್ಟೇಷನ್ ಲಕ್ಷಣ ಕಾಣ್ತಾ ಉಂಟು. ಆದ್ರೆ ಅಲ್ಲಿ ಪೊಲೀಸರು ಇದ್ದಾರೆ ಇಲ್ಲಿ, ಅದು ನನಗೆ ಗೊತ್ತಿಲ್ಲ. ಆದ್ರೆ ಸ್ಟೇಷನ್ ಲಕ್ಷಣ ಇಲ್ಲಿ ಕಾಣ್ತಾ ಉಂಟು. ಆಗ ಸ್ಟೇಷನ್ ಅವ್ರಿಗೆ ಕಾಲಿಗೆ ಅಲ್ಲಿ ಇತ್ತು. ಯಾಕಂದ್ರೆ ಬಾಡಿಗೆ ಇಲ್ಲ, ಕರೆಂಟ್ ಇಲ್ಲ, ಇಲ್ಲ ಎಲ್ಲ ಅವ್ರದ್ದೇ ಸೌಕರ್ಯ. ಇಲ್ಲಿ ಒಂದು ಸಂಬಳ, ಅಲ್ಲಿ ಒಂದು ಸಂಬಳ. 31 ತಾರೀಕು ಆಗುವಾಗ ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಎಲ್ಲ ಬಿಸಿ ತಗೊಳ್ತಾರೆ, ಕವರಲ್ಲಿ ಮುಗಿ ಕವರ್ ಅದು ಕೊಡ್ತಾರೆ ಪೊಲೀಸ್ನವರು. ಆ ಉದ್ದೇಶಕ್ಕೆ ಅಲ್ಲಿ ಅರ್ಧ ಅವರ ಅಕೌಂಟ್ಗೆ ಬೀಳೋದು.
ಸರ್ಕಾರ ಬೇರೆ.
ಇದು ಕೈಯಲ್ಲಿ ಇಸ್ಕೊಳ್ಳೋದು, ಕವರು.
ಕವರ್.
ಕವರು ಇದು ಕೈಯಲ್ಲಿ ಇಸ್ಕೊಳ್ಳೋದಲ್ಲ. ಯಾಕಂದ್ರೆ ಮೋದಿಯೇ ಬಂದು ಅವರ ಕಾಲಲ್ಲಿ ಬಿದ್ದು ಕ್ಷಮೆ ಕೇಳಿ ಹೋಗಿದ್ದಾರೆ. ಕ್ಷಮೆ ಅಂದ್ರೆ ಸ್ವಾಮೀಜಿಯಿಂದ ಕಾಲಲ್ಲಿ ಬಿದ್ದಿದ್ದಾರೆ. ನಾನು ನಿಮ್ಮಂತವ್ರ ಕಾಲಲ್ಲಿ ಬೀಳ್ಬೇಕು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಹತ್ತು ಜನರಿಗೆ ಒಂದು ಒಳ್ಳೇದಾಗಬೇಕು ಅಂತ ಮನಸ್ಸಲ್ಲಿ ಇರ್ತೀರಿ. ಆದ್ರೆ ಅವರು ಅಲ್ಲಿಗೆ ಬಂದು ಕಾಲಲ್ಲಿ ಬಿದ್ದು ಹೋಗಿದ್ದಾರೆ ಹೆಗ್ಡೆ ಅವರ ಕಾಲಲ್ಲಿ ಅವರು, ಮೋದಿ ಅವರು. ಇವರು ಹೇಗೆ ಹೇಳೋದು ಅಂತ ನನಗೆ ಗೊತ್ತಾಗ ನನಗೆ ಆಶ್ಚರ್ಯ ಆಗ್ತದೆ. ಅವರೊಂದು ರಾಷ್ಟ್ರಪತಿ ಒಬ್ರು ಇದ್ರು, ಜೆಂಟ್ಸ್ ಸ್ಟಾರ್ಟಿಂಗ್ ಅಲ್ಲಿ ಬಂದ್ರು. ಅವ್ರು ಬರ್ಬೇಕಾದ್ರೆ ಏನ್ ಮಾಡಿದ್ರು ಗೊತ್ತಾ? ಒಂದು ಕಾರ್ ರೆಡಿ ಮಾಡಿದ್ರು, ಟಾಪ್ ಇಲ್ಲದ ಕಾರು. ಅದರ ಮೇಲೆ ಹುಲಿಯ ಚರ್ಮ ಇದೆ ನೋಡಿ, ಹುಲಿಯ ಚರ್ಮ ಎಂತದ ಅದನ್ನು ಹಾಸಿದ್ರು. ಅದರ ಮೇಲೆ ರಾಜ್ಯಪಾಲನ ಕೂರಿಸಿ ಮುಂದೆ ಆನೆ ಎರಡನ್ನು ಬಿಟ್ಟು ಅದರಲ್ಲಿ ಎರಡು ಇದನ್ನು ಬೀಸಿಸಿ, ಹಾಗೆ ಒಂದು ರೆಕ್ಕೆಯಾಗಿ ಬೀಸಿಸಿ, ಇಲ್ಲಿಂದ ದೂರದಿಂದ ಮೆರವಣಿಗೆ ಕರ್ಕೊಂಡು ಹೋಗಿ ಅಲ್ಲಿ ಜ್ಯೂಸ್ ಎಲ್ಲ ಕೊಡಿಸಿ ಅಲ್ಲಿ ದೇವಸ್ಥಾನದ ನಿರ್ವಹಣೆ ಅಲ್ಲಿ ಚೆನ್ನಾಗಿ ನಡೀತಾ ಇದೆ ಅಂತೇಳಿ ಸೈನ್ ಇಸ್ಕೊಂಡು ಚಂದದಲ್ಲಿ ಕಳಿಸಿರ್ತಾರೆ. ಇಷ್ಟು ಎಲ್ಲ ನಡೆಯುವಾಗ ಯಾರು ಗಂಡು ರಾಜ್ಯಪಾಲರಲ್ಲಿ ಮಾಡ್ಲಿಕ್ಕಾಗಲ್ಲ. ಹೆಣ್ಣು ರಾಜ್ಯಪಾಲರು ಏನಾದ್ರು ಹುಟ್ಟಿ ಬಂದ್ರೆ ಮಾಡ್ಬೇಕಷ್ಟೇ. ಅದು ಕೂಡ ಜಗತ್ತಲ್ಲಿ ಇದು ಗೌರ್ಮೆಂಟ್ ಮಾಡ್ಬೇಕು ಅನ್ನೋದು ಸಣ್ಣ ವಿಷಯ ಅಲ್ಲ. ಇನ್ನೊಬ್ಬ ಮಗ ಹುಟ್ಟಿ ಬರ್ಬೇಕು, ಪ್ರಪಂಚದಲ್ಲಿ ಹುಟ್ಟಿ ಬರ್ಬೇಕು, ದೇವರಲ್ಲಿ ಹುಟ್ಟಿ ಬರ್ಬೇಕು, ಆದ್ರೆ ಮಾತ್ರ ಗೌರ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ. ನಾನು ಸತ್ಯ ಹೇಳ್ತೇನೆ, ನನಗೆ ತಿಳಿದ ಅನುಭವ, 35 ವರ್ಷ ಅವರ ಕಾಲಲ್ಲಿ ಇದ್ದ ಅನುಭವ, ಅವರಿಗೆ ಅಷ್ಟು ಶಕ್ತಿ ಬಲ ಇದೆ. ಬರೀ ಒಂದು ಫೋನ್ ನಲ್ಲಿ ಏನ್ ಬೇಕಾದ್ರೆ ಮಾಡ್ತಾರೆ. ಗಿರ್ಗಿಟ್ಲೆ ಆಡಿಸ್ಬೇಕಾದ್ರೆ ಸರ್ಕಾರವನ್ನೇ ಗಿರ್ಗಿಟ್ಲೆ ಆಡಿಸ್ತಾರೆ. ಒಂದು ಸರಿ ಜಂಟಿ ರಾಜಕೀಯ ಆಯಿತು, ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಎಲ್ಲ ಇರ್ಬೇಕಾದ್ರೆ ಕೆಲವು ಶಾಸಕರೆಲ್ಲ ಬೆಂಗಳೂರು ಎಲ್ಲೋ ಬೊಂಬೈ ಎಲ್ಲೋ ಯಾವ ಕಡೆ ಹೊರಗಡೆ ಹೊಂಟೋದ್ರು ವಿದೇಶಕ್ಕೆ ಇದು ಮಾಡಿದ್ದು. ಕಾರಣ ಯಾರು? ಸಿದ್ದರಾಮಯ್ಯ. ಇವ್ರು ಬಂದು ಎಲ್ಲಿ ಕೂತ್ಕೊಂಡ್ರು? ಶಾಂತಿವನ ಹಾಸ್ಪಿಟಲ್ ಬಂದು ಕೂತ್ಕೊಂಡು ಚೆನ್ನಾಗಿ ಅವ್ರು ಹೇಗೆ ಹೇಗೆ ಹೇಳ್ಕೊಡ್ತಾರೆ ಹಾಗೆ ಮಾಡಿಸ್ಕೊಂಡು ಕೂತಿದ್ರು. ರಾಜಕೀಯ ಇವರೇ ರಾಜಕೀಯ ಮಾಡಿಸ್ತಾರೆ. ರಾಷ್ಟ್ರ ಪ್ರಶಸ್ತಿ ಕೊಡದೆ ಏನ್ ಮಾಡ್ತಾರೆ ಹೇಳಿ? ಇವರೇ ರಾಜಕೀಯ ಮಾಡಿಸ್ತಾರೆ. ಸಿದ್ದರಾಮಯ್ಯ 100ಕ್ಕೆ 100 ಹೆಗ್ಡೆ ಅವರಿಗೆ ವಿರುದ್ಧವಾಗಿ ಒಂದು ಸ್ಟೆಪ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೆ ತಗೊಳ್ಬೇಕಾದ್ರೆ ಅವರ ಪರ್ಮಿಷನ್ ಅಲ್ಲೇ ತಗೊಳ್ಬೇಕು. ನಾನು ಹೀಗೀಗೆ ಮಾಡ್ತಾ ಇದ್ದೇನೆ, ನೀವು ಹೀಗೀಗೆ ಮಾಡಿ ಅಂತ. ಅವ್ರು ಅಲುವಾಗಿ ಅಲಿಸಿ ಮತ್ತೆ ಇವರು ಮಾಡಿಸ್ತಾರೆ ಅಷ್ಟೇ ಅಲ್ಲದೆ ಇವರು ಸ್ವಂತ ಸ್ವಇಚ್ಛೆಯಲ್ಲಿ ಸಿದ್ದರಾಮಯ್ಯ ಮಾಡ್ಲಿಕ್ಕಿಲ್ಲ. ಸಿದ್ದರಾಮಯ್ಯ ಬರ್ಬೇಕಾದ್ರೆ ಉದ್ದೇಶ ಏನು ಗೊತ್ತುಂಟ? ನಾವಲ್ಲಿ ಕಸ ಗುಡಿಸ್ತಾ ಇದ್ದೇವೆ ನೇತ್ರಾವತಿಯಲ್ಲಿ. ಆಗ ಅವ್ರು ಏನೂ ಇಲ್ಲ, ನಡ್ಕೊಂಡು ಬಂದ್ರು ಒಂದು ಐದಾರು ಜನದೊಟ್ಟಿಗೆ ನಡ್ಕೊಂಡು ಬಂದು ಅಲ್ಲಿ ನೇತ್ರಾವತಿಯಲ್ಲಿ ಸತೀಶ್ ಶೆಟ್ಟರ್ ಹೋಟ್ಲ್ ಇದೆ. ಸತೀಶ್ ಶೆಟ್ಟರ್ ಹೋಟ್ಲಲ್ಲಿ ಸಾಧಾರಣ ಒಂದು ಲೋಟದಲ್ಲಿ ಒಂದು ಟೀ ಕುಡ್ಕೊಂಡು ನಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ನಡ್ಕೊಂಡು ಬಂದ್ರು. ಆಗೆಲ್ಲ ಏನು MP ಇಲ್ಲ, ಏನೂ ಇಲ್ಲ ಅವರು. ಇವಾಗ ಮುಖ್ಯಮಂತ್ರಿ. ಅದೇ ರಸ್ತೆಯಲ್ಲಿ ಬರ್ಬೇಕಾದ್ರೆ ಈಗ ಅಷ್ಟು ಪೊಲೀಸ್ನವರು ನಿಲ್ತಾರೆ. ಏನು ಮಾಡ್ಲಿಕ್ಕೆ ಆಗ್ತದೆ? ಏನು ಮಾಡ್ಲಿಕ್ಕೆ ಆಗಲ್ಲ. ಎಲ್ಲ ಅವರವ್ರ ಸ್ಟಾರ್, ಎಲ್ಲ ಧರ್ಮಸ್ಥಳದ ಮಹಿಮೆ, ಧರ್ಮಸ್ಥಳದ ದುಡ್ಡಿನ ಮಹಿಮೆ. ಈ ದುಡ್ಡನ್ನು ಉಂಟಲ್ಲ, ಗೌರ್ಮೆಂಟ್ ಲೆಕ್ಕ ತಗೊಂಡ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನು ಗೌರ್ಮೆಂಟ್ ದುಡ್ಡು ಕಟ್ಟಬೇಕಾಗಿಲ್ಲ. ಧರ್ಮಸ್ಥಳದ ಒಂದು ದುಡ್ಡೇ ಸಾಕು. ತಿರುಪತಿ ಸುಮ್ಮನೆ ಹೆಸರಿಗೆ.